ನಮಸ್ಕಾರ ವೀಕ್ಷಕರೇ, JSS news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪುಷ್ಪ. ನಂದಿ ಸಂತತಿ ಉಳಿದರೆ ಮಾನವ ಸಂತತಿ ಉಳಿಯಲು ಸಾಧ್ಯ ಎಂಬ ವೈಜ್ಞಾನಿಕ ವಿಚಾರವನ್ನು ಬಹುಜನರಿಗೆ ತಿಳಿಸುವ ಉದ್ದೇಶದಿಂದ nandi koogu ಕಾರ್ಯಕ್ರಮವು ಖಿಳೆಗಾಂವದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಜರುಗಲಿದೆ. ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆಗಳ ಜಾರಿಯ ಕುರಿತು ವೈಜ್ಞಾನಿಕ ಚಿಂತನೆಯು ವಿವಿಧ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಕೂಡಲ ಸಂಗಮದ ಪಂಚಮಸಾಲಿ ಮಹಾಪೀಠದ ಜಗದ್ಗುರುಗಳಾದ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿಯವರು nandi koogu ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಬೆಳ್ಳಂಕಿಯ ಶ್ರೀ ಹಿರೇಮಠ ಸಂಸ್ಥಾನದ ಶ್ರೀ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಥಣಿಯ ಗಚ್ಚಿನ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿಗಳು, ಅಥಣಿಯ ಮೋಟಗಿ ಮಠದ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿಗಳು ಹಾಗೂ ಅಥಣಿಯ ಶ್ರೀ ಶೆಟ್ಟರ ಮಠದ ಶ್ರೀ ಮರುಳಸಿದ್ದ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ nandi koogu ಕಾರ್ಯಕ್ರಮ ಜರುಗಲಿದೆ. ನಾಯಕತ್ವ ಸಲಹೆಗಾರರು ಹಾಗೂ ನಂದಿ ಕೃಷಿ ತಜ್ಞರಾದ ಶ್ರೀ ಬಸವರಾಜ್ ನಾನಗೌಡ ಬಿರಾದಾರ್ ಅವರು ತಮ್ಮ ಆಶಯ ನುಡಿಯಲ್ಲಿ ನಂದಿ ಕೃಷಿಕರ ಶ್ರೇಯೋಭಿವೃದ್ಧಿಯ ಕುರಿತು ವೈಜ್ಞಾನಿಕ ವಿಚಾರಗಳನ್ನು ಹಂಚಿಕೊಳ್ಳುವವರು. ಖಿಳೆಗಾಂವದ ಶ್ರೀ ಬಸವೇಶ್ವರ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ಸತೀಶ್ ಅಪ್ಪಾಸಾಬ್ ಹೊನ್ನಾಗೋಳಿವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವವರು. ಅಥಣಿಯ ವಿಮೋಚನಾ ಸಂಘದ ಅಧ್ಯಕ್ಷರು ಹಾಗೂ ನ್ಯಾಯವಾದಿಗಳಾದ ಶ್ರೀ ಬಿಎಲ್ ಪಾಟೀಲ್ ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸುವವರು. nandi koogu ಕಾರ್ಯಕ್ರಮವು ದಿನಾಂಕ 17/2/2025ರ ಸೋಮವಾರ ಮುಂಜಾನೆ 10 ಗಂಟೆಗೆ ಖಿಳೆಗಾಂವದ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಜರುಗುವುದು. ವಿಶೇಷ ನಂದಿ ಪೂಜೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಅದಕ್ಕಾಗಿ ಶ್ರೀ ಖಿಳೆಗಾಂವ ಬಸವೇಶ್ವರರ ಭಕ್ತಾದಿಗಳು ತನು ಮನ ಧನ ಸೇವೆಯಿಂದ ಜರುಗುವ ಕಾರ್ಯಕ್ರಮದಲ್ಲಿ ಜೋಡೆತ್ತಿನ ರೈತರು, ಗೋ ಸಾಕಾಣಿಕಾದಾರರು, ಗೋ ರಕ್ಷಕರು, ಸಾವಯವ ಕೃಷಿಕರು ಹಾಗೂ ಶ್ರೀ ಖಿಳೆಗಾಂವ ಬಸವೇಶ್ವರನ ಇತರ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕೋರಲಾಗಿದೆ. ವೈಜ್ಞಾನಿಕ ಚಿಂತನೆಯ ಮೂಲಕ ನಂದಿ ಸಂತತಿ ಉಳಿಸಿ ಬೆಳೆಸುವ ಉದ್ದೇಶ ಹೊಂದಿದ nandi koogu ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಶ್ರೀ ಖಿಳೆಗಾಂವ ಬಸವೇಶ್ವರನ ಕೃಪೆಗೆ ಪಾತ್ರರಾಗಲು ಕೋರಿಕೊಳ್ಳಲಾಗಿದೆ. nandi koogu ಕಾರ್ಯಕ್ರಮದ ಸಂಘಟನೆ ಸಹಕಾರ ಸೇವೆಯಲ್ಲಿ ತೊಡಗಿದವರು ಇಂತಿದ್ದಾರೆ. ಶ್ರೀ ಸುಭಾಷ್ ಚ ನಾಯ್ಕ್ ವಕೀಲರು ಅಥಣಿ ಸಂಕೋನಟ್ಟಿ, ಶ್ರೀ PS Kullolli ವಕೀಲರು ಅಥಣಿ, ಶ್ರೀ ಗಿರೀಶ್ ಬಿ ಚುನುಮುರಿ ವಕೀಲರು ಅಥಣಿ, ಶ್ರೀ SS Patil ವಕೀಲರು ಅಥಣಿ, ಶ್ರೀ ಸಂಗಪ್ಪ ಶ್ರೀ ಜಾಬ್ಗೌಡರ್ ಮಾಲೀಕರು ಜಾಬ್ಗೌಡರ್ ಪೆಟ್ರೋಲ್ ಪಂಪ್ ಖಿಳೆಗಾಂವ್ ರಸ್ತೆ ಅನಂತಪುರ, ಶ್ರೀ ಬಸನಗೌಡ ಎಸ್ ಪಾಟೀಲ್ ಬಮ್ನಾಳ್ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಅರಳಿಹಟ್ಟಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳ ಮಹಾ ಒಕ್ಕೂಟ ಕಾಗವಾಡ ಮತಕ್ಷೇತ್ರ, ಶ್ರೀ ಸಿದ್ದು ಬಾ ಖೋತ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ ಜಕ್ಕಾರಟ್ಟಿ, ಶ್ರೀ ಉಮೇಶ್ ತಾ ಪಾಟೀಲ್ ಸದಸ್ಯರು ಗ್ರಾಮ ಪಂಚಾಯಿತಿ ಜುಗುಳ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಗ್ರಾಮ ಪಂಚಾಯತ ಖಿಳಗಾಮ, ಹಾಗೂ ಈ ಒಂದು ಕಾರ್ಯಕ್ರಮ ಸಂಘಟನೆ ಸಹಕಾರ ಸೇವೆಯಲ್ಲಿ ಬಸವಣ್ಣನ ಪೂಜಾರಿಗಳು, ಅಧ್ಯಕ್ಷರು, ನಿರ್ದೇಶಕರು, ಶ್ರೀ ಬಸವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿ ಖಿಳೇಗಾಂವ ಹಾಗೂ ಗ್ರಾಮಸ್ಥರು, ಗ್ರಾಮ ಪಂಚಾಯತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮಹಾ ಒಕ್ಕೂಟ ಮತ್ತು ಪಿಕೆಪಿಎಸ್ ಖಿಳೇಗಾಂವ, ಸಂಬರಗಿ, ಶಿರೂರ, ಅರಳಿಹಟ್ಟಿ, ಜಂಬಗಿ, ಮದಭಾವಿ, ಅನಂತಪುರ, ಮಲಾಬಾದ್, ನಾಗನೂರು, ಪಿಎ, ತಾಮರ್ಶಿ, ಜಕಾರಟ್ಟಿ ಹಾಗೂ ರೈತ ಸಂಘಗಳು, ಕನ್ನಡ ಪರ ವಿವಿಧ ಸಂಘಟನೆಗಳು, ಅಗ್ರಾಣಿ ನದಿ ಪುನರುಜ್ಜೀವನ ಕಾರ್ಯಪಡೆ ಸದಸ್ಯರು, ಪತ್ರಿಕಾ ಮಾಧ್ಯಮದವರು, ಮಾಜಿ ಸೈನಿಕ ಸಂಘ, ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳು, ಅಥಣಿ ಜಿಲ್ಲಾ ಹೋರಾಟ ಸಮಿತಿ, ವಿಮೋಚನಾ ಸಂಘ ಅಥಣಿ. ದಯವಿಟ್ಟು ಎಲ್ಲರೂ ಈ ಒಂದು nandi koogu ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕೋರಿಕೊಳ್ಳಲಾಗಿದೆ.